ಹಾಡ್ತಿದ್ಲಕ್ಕಿ. ಆ ಹುಡುಗಿನ ದಿನಾನು ಎಲ್ಲರೂ, ಅದು ಎಲ್ಲರಿಗೂ ಕಂಡು ಬರಂಗಿಲ್ಲ ಅದು. ದಿನಾ ಹಾಡಕ್ಕಿ ದಿನ ಹತ್ತು ಪೈಸಾ ಇಪ್ಪತ್ತು ಪೈಸಾ ಆಕಿ ಹಾಕೋರು, ತಗೊಂಡೋಗಿ ಕುಟುಂಬ ನಡ್ಸಕ್ಕೆ ಆ ಹುಡುಗಿ. ಒಂದು ದಿನ ನೋಡ್ರಿ, ಅದು ಹೊರಗ್ ಬರ್ಬೇಕಾಗಿರ್ತದ. ಭೂಮ್ಯಾಗ ನೀರ್ ಇರ್ತದೆ, ಬೋರ್ ಹಾಕಿದ್ರೆ ಅಷ್ಟ ಬರ್ತದ, ಬಾವಿ ತೆಗೆದ್ರ ಬಾವಿ ತೆಗೆದ್ರ ಮಾತ್ರ ನೀರ್ ಹೊರಗ್ ಬರ್ತದ. ಹಂಗ ಆ ಹುಡುಗಿ ಹಾಡಾಕತ್ತಿತ್ತಲ್ಲ, ಯಾರ ದೃಷ್ಟಿಗೆ ಬೀಳ್ತೈತಿ ಆ ಹುಡುಗಿ ಅಂತ ಕೇಳಿದ್ರೆ, ಒಬ್ಬ ಫಿಲ್ಮ್ ಡೈರೆಕ್ಟರ್ ಬಂದಿರ್ತಾನ ಅಲ್ಲಿ. ಅವ ಎಲ್ಲಿಗೆ ಹೋಗ್ಬೇಕಾಗಿರ್ತೈತಿ, ಅವ ಬಂದು ಪುಣಾ ರೈಲ್ವೆ ಸ್ಟೇಷನ್ದಾಗ ಕುತ್ಕೊಂಡಿರ್ತಾನ. ಕುತ್ಕೊಂಡಾಗ ಈ ಹುಡುಗಿ ಏನದಾಳ ಅಲ್ಲ, ಆಕಿ ಭಿಕ್ಷಾ ಬೇಡ್ಕೊಂತ ಅವನ ಮುಂದೆ ಬರ್ತಾಳ, ಚಂದ ಹಾಡ್ತಾಳ ಅವನು. ಹಾಡ್ದಾಗ ಅವ ನಿಬ್ಬೆರ್ಗಾಕ್ಕಾನ, ನಿಬ್ಬೆರ್ಗಾಗಿ ಅಬ್ಬಾ ಏನು ಏನ್ ಹಾಡ್ತಾಳ ಆಕಿ, ಈಕಿ ಕಂಠದಲ್ಲಿ ಏನೋ ತಾನ್ಸೇನ್ ಕುಂತಾನ ಅಂತ ಅವ್ರು ನಿಶ್ಚಯ ಮಾಡ್ಬಿಡ್ತಾರೆ. ಮಾಡಿ ತಂಗಿ ನಿನ್ನ ಹೆಸರೇನು ಹೇಳ್ತಾನೆ. ನಾ ಹಿಂಗ್ರಿ, ನಿಮ್ಮ ಮನೆ ಎಲ್ಲೈತಿ, ಇಂತಲ್ಲೈತಿ, ಏನ್ ಕೆಲಸ ಮಾಡ್ತೀರಿ, ಇದ ಭಿಕ್ಷಾನ ಮಾಡ್ತೀನಿ? ಹೌದು, ದಿನಾ ಭಿಕ್ಷಾನ ಮಾಡ್ತೇನೆ. ಹಂಗಾರೆ ನೀ ನನ್ನ ಜೊತೆಗೆ ಬರ್ತೀನೋ ಅಂತ ಕೇಳ್ತಾರೆ. ಏನ ನನ್ನ ಜೊತೆಗೆ ಬರ್ತೀನೋ ಅಂತ ಆ ಹುಡುಗಿ ಏನ್ ಹೇಳ್ಬೇಕು ಪಾಪ, ಇಲ್ಲ ನಮ್ಮ ಅಪ್ಪ ಅವನು ಕೇಳ್ಬೇಕು, ಕೇಳ್ರಿ ಅಂದ್ರೆ ನೋಡೋಣ ಅಂತ ಮನೆಗೆ ಕರ್ಕೊಂಡು ಹೋಗ್ತಾಳ. ಹಂಗಾರೆ ನಡಿ, ಫಿಲ್ಮ್ ಡೈರೆಕ್ಟರ್ ಕಾರ ಇತ್ತು, ಕರ್ಕೊಂಡು ಹೋದ. ಮನೆಗೆ ಭೇಟಿ ಆದ್ರು. ಅವ್ರ ತಂದೆ ತಾಯಿಗೆ ನಿಮಗ್ ಏನ್ ಬೇಕಲ್ಲ ಅಷ್ಟು ನಾನು ಆರ್ಥಿಕವಾಗಿ ನಿಮ್ ಸಂಸಾರ ನಡೆಯಕ್ಕೆ ಎಲ್ಲಾ ಸಹಾಯ ಮಾಡ್ತೀನಿ, ತಗೋರಿ, ನನಗೆ ಏನ್ ಕೊಡ್ರಿ ಅಂತ ಕೇಳಿದ್ರೆ, ನಿಮ್ ಮಗು ಐತಲ್ಲ ಇದು ಸಣ್ಣದ, ಆ ಮಗು ನನ್ನ ಉಡಿಯಕ್ ಹಾಕ್ಬಿಡ್ರಿ, ನಾ ಕರ್ಕೊಂಡು ಹೋಗಿ ಸಂಗೀತ ಕಲಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಸರಿಗಮಪದಾಗಿದ್ದಂತ ಅನೇಕ ಲಿಟಲ್ ಚಾಂಪ್ಸ್ನೊಳಗ ನೀವೆಲ್ಲ ನೋಡಿ, ಹಂಸಲೇಖ ಅವರು ಆ ಹುಡುಗರಿಗೆಲ್ಲ ಎಲ್ಲೆಲ್ಲಿ ಚಲೋ ಹಾಡು ಹುಡುಗರದಾರಲ್ಲ, ಬಡತನ ಐತಂದ್ರೆ ಅವ್ರು ಭೇಟಿ ಕೊಡ್ಸ್ಯಾರ, ಹಾಡ್ಲಿಕ್ ವ್ಯವಸ್ಥೆ ಮಾಡ್ಯಾರ. ನೀವೆಲ್ಲ ನೋಡಿದಿರಿ ಬಹುಶಃ ಜಿ ಟಿವಿ ಒಳಗ್ ನೋಡಿರಿ. ಹಂಗ ಅವ್ರು ಕರ್ಕೊಂಡ್ ಹೋಗ್ತಾರ. ಕರ್ಕೊಂಡ್ ಹೋಗಿ ಅವ್ರಿಗೆಲ್ಲ ಆರ್ಥಿಕವಾಗಿ ಸಹಾಯ ಮಾಡಿ ಆ ಹುಡುಗಿನ ಕರ್ಕೊಂಡು ಹೋಗ್ಬಿಡ್ತಾರ. ಆ ಹುಡುಗಿ ಎಷ್ಟು ಬೆಳದ್ ದೊಡ್ಡಕ್ಕ ಅಕ್ಕಳ ಮುಂದ ಅಂತ ಕೇಳಿದ್ರೆ, ಸಚಿನ್ ತೆಂಡೂಲ್ಕರ್ ಬಂಗಾರದ ಬ್ಯಾಟ್ ಕೊಡ್ತಾಳ. ಸಚಿನ್ ತೆಂಡೂಲ್ಕರ್ ಅವ್ರಿಗೆ ಕ್ರಿಕೆಟ್ ದೇವ್ರದಲ್ಲ, ಆ ಕ್ರಿಕೆಟ್ ದೇವ್ರಿಗೆ ಏನ್ ಕೊಡ್ತಾಳ ಅಂತ ಕೇಳಿದ್ರೆ ಬಂಗಾರದ ಬ್ಯಾಟ್ ಕೊಡ್ತಾಳ. ಆಕಿ ಹಾಡದ ಹಾಡುಗಳೇ ಇಲ್ಲ, ಅಷ್ಟು ಹಾಡುಗಳನ್ನ ಹಿಂದಿ, ಮರಾಠಿ, ಕನ್ನಡ ಎಷ್ಟು ಭಾಷೆಗಳದಾವಲ್ಲ ಅಷ್ಟು ಭಾಷೆಯೊಳಗ ಹಾಡಿ ಆಕಿ ಪ್ರಸಿದ್ಧ ಆಕಳ. ಆಕಿ ಯಾರಂತ ಕೇಳಿದ್ರೆ ಲತಾ ಮಂಗೇಶ್ಕರ್ ಆಗಿ ಪರಿವರ್ತನೆ ಆಗ್ತಾಳ. ಲತಾ ಮಂಗೇಶ್ಕರ್ ಆಗಿ ಪರಿವರ್ತನೆ ಆಗ್ತಾಳ. ಅವ್ರ ತಂಗಿನ ಆಶಾ ಭೋಸ್ಲೆ, ಅವ್ರ ಆಕಿನ ಕೊಟ್ಟಂತ ಮನಿ ಭೋಸ್ಲೆ ಮನೆತನ, ಈಕಿ ಲತಾ ಮಂಗೇಶ್ಕರ್ ಅವ್ರ ಅಡ್ರೆಸ್ ಲತಾ ಪಂಡಿತ್ ದೀನಾನಾಥ್ ಮಂಗೇಶ್ಕರ್ ಅವ್ರ ಮಗಳಿಕಿ. ಅಷ್ಟು ಬಡತನದಲ್ಲಿ ಯಾಕ ಆ ಮಗುವಿಗೆ ಹೇಳ್ತೀನಿ ಅಂತ ಕೇಳಿದ್ರೆ, ಇಂಥ ಮಕ್ಕಳದ ಅಂತ ಕೇಳಿದ್ರೆ ಅವ್ರ ತಂದೆ ತಾಯಿ ಅವ್ರಿಗೆ ಪ್ರೋತ್ಸಾಹ ಕೊಡ್ಬೇಕು, ಕಲಿಸ್ಕೊಡ್ಬೇಕು. ಈ ಸಮಾಜಕ್ಕೆ ಮುಂದೊಬ್ಬ ಗಂಗೂಬಾಯಿ ಹಾನಗಲ್, ನಮ್ಮ ಆಲ್ಮೇಲದ ಗಂಗೂಬಾಯಿ ಹಾನಗಲ್ ಆದ್ರೂ ಯಾಕೆ ಆಗ್ಬಾರ್ದು? ಆ ಸುಬ್ಬಲಕ್ಷ್ಮಿ ಯಾಕೆ ಆಗ್ಬಾರ್ದ್ರಿ? ಆ ಗುರಿ ದೊಡ್ಡದು ಇಟ್ಕೋಬೇಕು, ಕಡೆಕ ಅರ್ಧ ಅಂದ್ರೆ ಮುಟ್ತೀವಲ್ಲ ನಾವು. ಅದಕ್ಕ ಆ ಮಗುವಿಗೆ ಹಂಗ ಆಗ್ಲಿ ಅನ್ನುವಂತ ಮಾತನ್ನು ಹಾರೈಸಿ, ಈಗ ಬಹುಶಃ ಲಗ್ನ ಇದೆ. ಲಗ್ನ ಅಂದ್ರೆ ಏನ್ರಿ? ಲಗ್ನ ಅಂದ್ರೆ ಏನ್ ಹೇಳ್ರಿ? ಹೆಂಗೆ ಹಾಕಂತೀರಿ? ಲಗ್ನ ಅಂದ್ರೆ ಏನ್ರಿ? ಯಪ್ಪ. ಏನ್ರಿ ಕೆಲ್ಸ ಸರ್ ಲಗ್ನ? ಹಿಂಗ್ಯಾಕ್ ಕುಂತ್ಕೊಂಡು ನೋಡಕತ್ತೀರಿ? ಲಗ್ನ ಅಂದ್ರೆ ಏನ್ರಿ? ಮದುವೆ ರೀ. ಮದುವೆ ಅಂದ್ರೆ ಏನ್ರಿ? ಮ್ಯಾರೇಜ್. ಮ್ಯಾರೇಜ್ ಅಂದ್ರೆ ಏನ್ರಿ? ನಿಕಾ. ನಿಕಾ ಅಂದ್ರೆ ಏನ್ರಿ? ಶಾದಿ. ಶಾದಿ ಅಂದ್ರೆ ಏನ್ರಿ? ಲಗ್ನ. ನೋಡ್ರಿ, ಲಗ್ನ ಅಂದ್ರೆ ಏನ್ರಿ? ಲಗ್ನ ಅಂದ್ರ ಎರಡು ಜೀವಗಳು ಕೂಡುವ ಒಂದು ಪ್ರಸಂಗ. ಆ ಎರಡು ಆತ್ಮ ಆತ್ಮಗಳು ಕೂಡುವ ಪ್ರಸಂಗ. ಎರಡು ಕೂಡ್ಲಾರ್ದ ಹಂಗ ಹಂಗಾರ ಅಂತಂದ್ ಕೇಳಿದ್ರೆ ಈ ಸಮಾಜ ಹೆಸರಿಡ್ತದ, ಹೆಸರಿಡ್ತದ. ಅದಕ್ಕೆಲ್ಲಾರು ಕೂಡಿ ಬಂದಿರ್ತಾರ. ನೀವ್ ಹೆಂಗಾರ ಕೈ ಕೈ ಹಿಡ್ಕೊಂಡು ಓಡಾಡ್ರಿ, ಇನ್ಮೇಲೆ ನಾವ್ ಇವತ್ತಿಂದ ಗ್ರೀನ್ ಸಿಗ್ನಲ್ ಕೊಡಾಕ್ ಬಂದೇವಿ, ಹೌದಲ್ರಿ? ಆ ಮೊದ್ಲ ಕೈ ಹಿಡ್ಕೊಂಡು ಅಡ್ಡಾಡಿದ್ರೆ ನಮ್ಮ ಸಂಸ್ಕೃತಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಅದಕ್ಕ ಆ ಲಗ್ನದ ಸಂಕೇತವಾಗಿ ಏನ್ ಕಟ್ತಾರಂತ ಕೇಳಿದ್ರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲೇ ಆಕಿ ಒಬ್ಬ ಪತಿವ್ರತ ಹೆಣ್ಮಗಳಾಗ್ಬೇಕಂತ ಕೇಳಿದ್ರೆ ಅನಲಾಯಿ, ಅತ್ರಿ ಮಹರ್ಷಿಗಳ ಹೆಂಡತಿ ಅನಲಾಯಿ, ಗಾಂಧಾರಿಯಂತೆ. ಗಾಂಧಾರಿ ಹೆಂಗಿದ್ದ? ಧೃತರಾಷ್ಟ್ರನ ಕಣ್ಣು ಇರ್ಲಿಲ್ಲ, ಕುಡ್ಡಿದ್ದ. ನನ್ನ ಗಂಡಗನಿಗೆ ಕಾಣಲಾರದಂತ ದೃಷ್ಟಿ ನನಗೂ ಬೇಡ ಅಂತ ಹೇಳಿ ಏನ್ ಕಟ್ಕೊಂಡಿದ್ದೀವಿ? ಅರಿವಿ ಕಟ್ಕೊಂಡಿದ್ವಿ. ಮತ್ ಇನ್ನೊಬ್ಬ ಹಿಂಗ್ ಬರ್ದಿದ್ದ, ಅದನ್ನ ಅದನ್ನ ಹೇಳ್ತೀನಿ. ಗಾಂಧಾರಿ ತನ್ನ ಗಂಡಗ್ ಕಣ್ಣು ಕಾಣಂಗಿಲ್ಲ ಅಂತ ಹೇಳಿ ಅರ್ಬಿ ಕಟ್ಕೊಂಡಿಲ್ಲಂತ, ಅವ್ನ್ ಕೊಳ್ಳಾಗ ತಾಳಿ ಅಂತ ಹೇಳಿ ಬಿಚ್ಚ ಕೊಟ್ಟಿದ್ಲಂತ. ಅರ್ಥ ಆಗತ್ತಲ್ಲ ನಾ ಹೇಳೋದು? ಉಲ್ಟಾ. ಹಂಗಾಗ್ಬಾರ್ದು, ಹಂಗಾಗ್ಬಾರ್ದು. ನೋಡ್ರಿ, ಆ ಮಾಂಗಲ್ಯ ಎಷ್ಟು ದೊಡ್ಡದು ಅಂತ ಕೇಳಿದ್ರೆ ಹೆಣ್ಣಿನ ಸರ್ವಸ್ವ. ಹೆಣ್ಣಿಗೆ ಎಷ್ಟು ದೊಡ್ಡ ಬೆಲೆ ಅಂತ ಕೇಳಿದ್ರೆ, ಅದು ಇತ್ತಂತ ಕೇಳಿದ್ರೆ ಅಲ್ಲೊಂದು ದೊಡ್ಡ ಶಕ್ತಿ ಇರ್ತೈತಿ. ನಮ್ ದೇಶ ಅಂತ ಕೇಳಿದ್ರೆ ಪ್ರತಿಯೊಬ್ಬರು ಲಗ್ನದಾಗ ಒಂದ್ ದರ್ಶನ ಮಾಡಿಸ್ತಾರೆ. ಎದ್ರದ್ದು ಯಾರು ದರ್ಶನ ಮಾಡಿಸ್ತಾರೆ? ಯಾರ್ದ್ರಿವ? ನೀವು ಅವಾಗ ಆ ಕಡೆ ಈ ಕಡೆ ಲಕ್ಷ ಗದ್ದಲ ಇರ್ತೈತಿ, ಗೊತ್ತಾಗಂಗಿಲ್ಲ ಅವ್ರು. ಆ ಸ್ವಾಮಿಗಳು ಏನ್ ಅನ್ನಿಸ್ತಾರೆ. ಹಿಂಗ ಒಂದ್ ಲಗ್ನದಾಗ ಬಹಳ ಗದ್ದಲ ನಡೆದಿತ್ತಂತ. ಆ ಕಲ್ಯಾಣ ಮಂಟಪದಾಗ ನಡೆದಿತ್ತದ ಲಗ್ನ. ನಡೆದ ಹೊತ್ನ್ಯಾಗ ಆಕಿ ಬಾಳ ಅಳಾಕತ್ತಿದ್ಲು. ಕಟ್ಟೋ ಟೈಮಿಗೆ ಅಳಾಕತ್ತಿದ್ಲ. ಅಳ ಮುಂದ ಸ್ವಾಮಿಗಳು ಮಂತ್ರ ಹೇಳಾಕತ್ತಿದ್ರು. ಮಂತ್ರ ಹೇಳೋ ಮುಂದೆ ಏನಾಯ್ತು ಅಂತ ಕೇಳಿದ್ರ ಪಕ್ಕನ ಕರೆಂಟ್ ಹೋಗ್ಬಿಡ್ತ್ರಿ. ಸಮಯ ಅಷ್ಟ ಇದ್ದು. ಅವ್ರ ಅವ್ವನ ಅವ್ವ ಯಾರ್ರಿ? ಈ ಹುಡುಗಿ ಅವ್ವ, ಅವ್ರವ್ವ. ಆಕಿ ಕುತ್ಕೊಂಡು ಆಯಿ ಆಯಿ ಅಂತಿರಲ್ಲ, ಆಯಿ ಕಣ್ಣೀರ್ ಒರ್ಸಾಕತ್ತಿ, ಕರ್ಚಿಪ್ ತಗೊಂಡ್ ಕಣ್ಣೀರ್ ಒರ್ಸಕ್, ತಂಗಿ ಗಂಡನ ಮನಿನ ಶ್ರೇಷ್ಠ ಹಂಗ ಏನ್ ಹೇಳ್ಬೇಕಾಗಿ ಕುತ್ಕೊಂಡು ಹೇಳಾಕತ್ತಿದ್ಲು, ಕಣ್ಣೀರ್ ಒರ್ಸಾಕತ್ತಿದ್ಲ. ಅವ ಹಿಡ್ಕೊಂಡ್ ಕೂತಿದ್ನಲ್ಲ ತಾಳಿನ. ಹನ್ನೊಂದು ಹದಿನೈದಕ್ಕ ಗೊತ್ತಾಗೈತೆ ಅಂದಂಗ ಆಯ್ತು. ಆ ಹಾ ಹಿಡ್ಕೊಂಡ್ ಕೂತಿದ್ನಲ್ಲ, ಅದು ಏನ್ ಪಕ್ಕನ ಕರೆಂಟ್ ಹೋಗ್ಲಿ, ಕರೆಂಟ್ ಅಯಾರಾಮ್ ಗಯಾರಾಮ್ ಬಂದ್ರು. ನೀನೆ ನೋಡ್ರಿ ಹೋಗಿದ್ದು ಒಟ್ಟ ಬಂದಿಲ್ಲ, ಕರೆಂಟ ಬಂದಿಲ್ಲ ನೋಡ್ರಿ ಹೋಯ್ತು. ಅವ ಏನ್ ಮಾಡಾಕತ್ತೀನಿ ಅಂತ ಕೇಳಿದ್ರ, ಅವ್ರ ಅವು ನಾವು ಕೂತಿದ್ಲ, ಕಣ್ಣೀರ್ ಒರ್ಸಕತ್ತಿಲ್ಲ, ಅಕ್ಕಿ ಕೊಳ್ಳಾಕತ್ತಿದ್ದ, ಅವ ಮಂತ್ರ ಹೇಳಿದ್ವಿ. ಆ ಹಿಂಗ ಹ್ಮ್ ತಾಳಿ ಅಂದ್ರೆ ಏನು? ಯಾಕೆ ಹೆಣ್ಣಿಗೆ ತಾಳಿಯನ್ನು ಕಟ್ತಾರ? ಹೆಣ್ಮಕ್ಳಿಗೆ, ತಾಯಂದ್ರಿಗೆ ಕುತ್ತಿಗೆಗೆ ಯಾಕೆ ತಾಳಿ ಕಟ್ತಾರ? ಆ ನೋಡ್ರಿ, ಕುತ್ತಿಗೆಗೆ ಯಾಕೆ ಕಟ್ಬೇಕ್ರಿ? ಈಗ ಮುಂಗೈ ಕಟ್ಬಿಡ್ಬೋದಿತ್ತ ನೀವು. ಆ ಮುಂಗೈ ಯಾಕೆ ಕಟ್ಲಿಲ್ಲ, ಕೊಳ್ಳಿಗೆ ಯಾಕೆ ತಾಳಿ ಕಟ್ಬೇಕ್ರಿ ಅಂದ್ರ ಸಂಸಾರದಾಗ ಆ ಎಷ್ಟು ಬಂದ್ರು ನೀನ್ ಏನ್ ಮಾಡ್ಬೇಕು? ತಾಳು. ತಾಳ್ಮೆ ಸಂಕೇತ ಮಹಿಳೆ ಅಂದ್ರ ಅರ್ಥ ಏನು? ಮಹಾ ಪ್ಲಸ್ ಇಳೆ ಈಕ್ವಲ್ ಟು ಮಹಿಳೆ. ಮಹಾಭೂಮಿಯಷ್ಟು ವಿಶಾಲವಾಗಿರ್ತಕ್ಕಂಥ ಸಮಾಧಾನ ಗುಣವನ್ನು ಹೊಂದಿದವರು ಯಾರು ಅಂತ ಕೇಳಿದ್ರೆ ತಾಯಂದಿರು. ಅದಕ್ಕೆ ಮಹಿಳೆ ಅಂತ ನೀವು ಕರೀತಾರೆ. ಏನಾ ಕಷ್ಟ ಬರ್ಲಿ, ಎಲ್ಲಾ ತ್ಯಾಗ ಮಾಡಿ ಬಂದಿರ್ತೀರಿ. ತ್ಯಾಗ ಮಾಡಿ ಬಂದು ಆ ಮನಿ ಸುಳ್ಳು, ಈ ಮನಿ ಕರೆ. ಹುಟ್ಟಿದ ಮನಿ ಸುಳ್ಳು, ಕೊಟ್ಟ ಮನಿ ಸತ್ಯ ಅಂತ ಹೇಳಿ ಯಾವಾಗ್ಲೂ ನೀವು ಎಷ್ಟು ತ್ಯಾಗವನ್ನು ಮಾಡಿರ್ತೀರಿ ಗಂಡನ ಮನೆಗೆ ಅಂತ ಕೇಳಿದ್ರೆ ಅದ್ ಹೊಳಿ ಸುಧಾ ನೋಡಂಗಿಲ್ಲ, ಹೊಳಿ ಸುಧಾ ನೋಡಂಗಿಲ್ಲ. ಅದಕ್ಕ ಗಂಡನ ಮಾನ ಮರ್ಯಾದೆ ಎಲ್ಲಿರ್ತದೆ ಅಂತ ಕೇಳಿದ್ರೆ ಎಲ್ಲಿರ್ತದ? ತಾಳಿ ಒಳಗಿರ್ತದ, ತಾಳಿ ಒಳಗಿರ್ತದ. ನೀವು ತಾಳಿದ್ರಿ ಇರ್ತದ, ಇರ್ತದ. ಇಲ್ಲ ಅಂದ್ರೆ ಓಡಿರ್ತದ, ಓಡಿ ಹೋಗ್ತದ, ಓಡಿ ಹೋಗ್ತದ. ತಾಳ್ಬೇಕು. ಮತ್ತಿನ್ ಕಾಲಿಗೆ ಕಾಲುಂಗ್ರ ಹಾಕ್ತಾರಲ್ರಿ, ಯಾಕೆ? ಬೆಳ್ಳಿ ಬಾಳ ಅದಂತ್ರಿ, ಆ ಯಾಕೆ ಹಾಕ್ತಾರಿ? ಅವತ್ತ ಗಂಡ ನಿಮ್ ಕಾಲ ಮುಟ್ತಾನಲ್ಲ ಅವನ ಏನ್ರಿ ಇವು ಬಸವಣ್ಣ ಕೇಳ್ಕಂದ್ರ ಆಗಿಲ್ಲ. ಹಾ ತಡ್ರಿ, ಹೌದಲ್ಲ? ಕಾಲ್ ಮುಟ್ಟಿ ಏನ್ರಿ ಪ್ರೆಸಿಡೆಂಟ್ ಸರ್, ಕಾಲ್ ಮುಟ್ಟಿ ಏನ್ ಹಾಕ್ತಾರಿ? ಶಿವಕ್ಕ ಹಾಕ್ ಮೊನ್ನೆ ಹಾಕ್ಯಾರಿಲ್ಲ? ಹಾ ಕರೆ, ನಿಂದ ಪ್ರೆಸೆಂಟ್ ಮುಂದ ಕುಂತೀನಿ ಈಗ ಅದಕ್ಕ. ಹಾ ನೋಡ್ರಿ, ಲಗ್ನದಾಗ ಏನ್ ಮಾಡ್ತಾರಿ? ಅವತ್ತ ಗಂಡ ಕಾಲ್ ಮುಟ್ಟಿ ಹಾಕ್ತಾನ, ಅವನೇ ಹಾಕ್ಬೇಕಂತ ಕಾಲುಂಗ್ರ. ಇರಣ ಹೌದಲ್ಲ? ಹಾಕಿ ಇಲ್ಲ? ಹಾ ನೋಡ್ರಿ, ಯಾಕೆ ಹಾಕ್ತಾರೆ ಹೇಳ್ರಿ? ಕಾಲುಂಗ್ರ ಯಾಕೆ ಹಾಕ್ತಾರಿ? ಇವ ಸುಮ್ಮನೆ ಹಾಕ್ಯಾರಿ, ಹಾಕೊಂಡು ಯಾಕೆ ಹಾಕ್ತಾರಿ? ಆ ಕಾಲುಂಗ್ರ ಯಾಕೆ ಹಾಕ್ತಾರ್ರಿ? ನೀವು ಸಂಸಾರದಾಗ ಇರ್ತಿರ್ಲ, ಗಂಡಗ ನಿಮ್ಗೆ ಡಿಶುಮ್ ಡಿಶುಮ್ ನಡೀತಂತ ತಿಕ್ಕೋರಿ. ಆ ನಡೆದಾಗ ಅವ ನಿಮಗ್ ಬೈಬೋದು, ನೀವು ಅವನಿಗೆ ಬೈಬೋದು. ಏನ್ರ ಬೈಲಿ, ಅವ ಹೊಡಿಲಿ, ಅಥವಾ ನೀವರ ಅವಂಗ ಲತ್ತಿ ಅದೇನ್ ಬೆಲ್ಲೋಣಿಗೆ ತಗೊಂಡ್ ಹೊಡಿಲಿ, ಹಣಿ ಹೊಡಿಲಿ, ಆದ್ರ ಏನಾಗ್ಬಾರ್ದು ಅಂತ ಕೇಳಿದ್ರ ಗಂಡನ ಮರ್ಯಾದೆ, ಆ ಅವ ಶ್ರೀಮಂತರಿರ್ಲಿ ಬಡವಿರ್ಲಿ, ಅವ ಕೊಡ್ಲಿ ತಂದ್ ಹಾಕ್ಲಿ ಬಿಡ್ಲಿ ಏನ್ರ ಮಾಡ್ಲಿ, ಅವನ ಮರ್ಯಾದೆ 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 ಹೊಚ್ಚಲದ ಹೊರಗ್ ಹೋಗ್ಬಾರ್ದು ಅಂತ ನೋಡ್ರಿ. ಹೆಣ್ಮಗಳು ಹೊಚ್ಚಲದ ಹೊರಗ್ ಹೋಗೋ ಮುಂದೆ ಏನ್ ನೋಡ್ಕೊಂಡು ಹೋಗ್ಬೇಕಂತ? ಏನ್ ನೋಡ್ಬೇಕ್ರಿ? ಕಾಲುಂಗ್ರ ನೋಡ್ಬೇಕಂತ. ಏನ್ರಿ ಇಲ್ಲ ಅದು ಒಳಗ ದಿತ್ತೋ ಅಂತ ಐತ, ದಿತ್ತೋ ನಡೀಲ್ಲ ಹಂಗ ಒಳಗ ಇರ್ಬೇಕು. ಎಲ್ಲಿರ್ಬೇಕ್ರಿ? ಎಲ್ಲಿರ್ಬೇಕ? ಹೊಚ್ಚಲದೊಳಗ. ಎಲೆ ನಾರಿಯೇ, ನೀನು ನಡು ನಡುಗೋಡೆಯ ಮೇಲಿಟ್ಟ ದೀಪ ಇದ್ದ ಹಾಗೆ. ಗಂಡನ ಮರ್ಯಾದೆ ಆ ಗಂಡನ ಮರ್ಯಾದೆ ಯಾರ ಕೈಯಾಗೈತೆ ಅಂತ ಕೇಳಿದ್ರೆ ನಿನ್ನ ಕೈಯಾಗೈತಿ. ಆ ಮರ್ಯಾದೆಯನ್ನು ಕಾಪಾಡ್ಕೊಂಡು ಈ ಮನೆಯನ್ನ ಬೆಳಗಿಸುವಂತ ತಾಯಿಯಾಗು ನೀನು ಅಂತ ಹೇಳಿ ನಮ್ಮವ್ರು ಇದನ್ ಮಾಡ್ತಾರೆ. ಮತ್ತ ಅರ್ಶಿನ ಹಚ್ತಾರಲ್ರಿ, ಯಾಕೆ ಹಚ್ತಾರೆ? ಯಾಕೆ ಹಚ್ತಾರೆ? ಇನ್ನೇನ್ ಕೇಳಾಕತ್ತೀರಿ ಅಂತೀರನ? ಅರ್ಶಿನ ಯಾಕೆ ಹಚ್ತಾರೆ? ನಿಮಗೆ ಹೆಂಗ್ ಗೊತ್ತಾತ್ರಿ ಸ್ವಾಮಿಗಳಿಗಿರಿ ಅಂತೀರಿನ? ಓದ್ಬೇಕು ಪುಸ್ತಕ, ಅದ್ರೊಳಗೆಲ್ಲ ಇರ್ತದ, ಎಲ್ಲಾ ಓದಿದ್ರೆ ಗೊತ್ತಾಗ್ತದ. ಅರ್ಶಿನ ಯಾಕೆ ಹಚ್ತಾರ? ಮೊಟ್ಟ ಮೊದಲು ಲಗ್ನ ಆಗೋ ಮುಂದ ಇದನ್ನ ಇರ್ತಿರಲ್ಲ, ಏನದು ಏನಂತಿರಲ್ಲ ಅದ ಸುರ್ಗಿ ಅದು ಏನ್ರಿ? ಹಾ, ಸುರ್ಗಿ ಸುತ್ತದ್ ನಾಲ್ಕು ತಂಬಿಗೆ ಇಟ್ಟ. ಮತ್ತ ಆ ತಂಬಿಗೆ ನಾಲ್ಕ ಯಾಕೆ ಇಟ್ರ? ನಾಲ್ಕು ಇಟ್ಟು ಯಾಕೆ ದಾರ ಸುತ್ತಿದ್ರಿ ಹೇಳ್ರಿ, ಅದನ್ನ ಹೇಳ್ರಿ ನೋಡೋಣ. ಗೊತ್ತೈತೆ ನೋಡ್ರಿ. ಹಿಂದ ಗಾಂಧರ್ವ ವಿವಾಹ, ರಾಕ್ಷಸ ವಿವಾಹ ಅಂತ ಇದ್ದು. ಇದನ್ನೆಲ್ಲ ತಿಳ್ಕೊಬೇಕು ನಿಮಗ. ಅಂದ್ರ ಯಾರ ಕೇಳಿದ್ರ, ತಂಗಿ ಮೊನ್ನೆ ಲಗ್ನ ಮಾಡ್ಯಾರ ನಿನ್ಗ, ಸುತ್ತಲ ಯಾಕೆ ಇಟ್ರ ಅವನ್ನ, ಯಾಕೆ ಸುತ್ತಿದ್ರು ಅಂತ ಕೇಳಿದ್ರೆ ಹೇಳಕ್ ಬರ್ಬೇಕಲ್ಲ. ಹಿಂದ ಗಾಂಧರ್ವ ವಿವಾಹ, ರಾಕ್ಷಸ ವಿವಾಹ ಅಂತ ಇದ್ವಂತ. ಒಂದು ಊರಿನ ಕನ್ಯೆಯನ್ನು ಮತ್ತೊಂದು ಊರವ್ರು ಬಂದು ಫೈಟ್ ಮಾಡಿ ಎತ್ಕೊಂಡು ಹೋಗೋರು, ಕಿಡ್ನಾಪ್ ಮಾಡೋರಂತ. ಅದಕ್ಕ ಸುರಿಗೆ, ಸುರಿಗೆ ಅಂದ್ರೆ ಖಡ್ಗ. ಆ ಸುರಿಗೆಯ ಮನೆಗಂಜೆ. ಆ ಬಸವಣ್ಣವ್ರು ಹೇಳ್ತಾರ, ವಚನದಲ್ಲಿ ಹೇಳ್ತಾರ, ಆ ಸುರಿಗೆ ಹಿಡ್ಕೊಂಡ್ ನಿಲ್ತಿದ್ರಂತ, ಖಡ್ಗವನ್ನ ಹಿಡ್ಕೊಂಡ್ ನಿಂತು ಅದ್ರ ಮಧ್ಯದಲ್ಲಿ ಇವನಿಗೆ ತಾಳಿ ಕಟ್ಟಿಸ್ತಿದ್ರಂತ. ಇವತ್ತದು ಹೋಗಿ ಏನ್ ಬಂದದ? ಸುರಿಗೆ ಅಂತ ಹೇಳಿ ಆ ದಾರ ಸುತ್ತು ಪದ್ಧತಿ ಬಂದದ. ಇನ್ನೊಂದೇನು ಈಗ ಹೇಳಿದ್ನಲ್ಲ, ಅರ್ಶಿನ ಯಾಕೆ ಹಚ್ತಾರ್ರಿ? ನೀವು ಮುಂದ ಮುಂದ ಸಂಸಾರಿಕ ಜೀವನಕ್ಕೆ ಹೋಗೋರು. ಎಷ್ಟು ದಿವಸ ನೀವು ಒಬ್ಬೊಬ್ಬರೇ ಇದ್ರಿ, ಇನ್ನ ನಿಮ್ಮ ಜೀವನದಲ್ಲಿ ವೈಯಕ್ತಿಕ ಜೀವನದಲ್ಲಿ ಬದಲಾವಣೆ ಬರ್ತದ. ಅದಕ್ಕೆ ನಿಮಗ ಮೊಟ್ಟ ಮೊದಲ ಸಂಸಾರದಾಗ ಹೆಜ್ಜಿ ಇಡು ಪೂರ್ವದಾಗ ನಿಮ್ಗೆ ಏನಾಗ್ಲಿ ಅಂತ ಕೇಳಿದ್ರೆ ಆಂಟಿಬಯೋಟಿಕ್ ಪವರ್ ಹೆಚ್ಚಾಗ್ಲಿ, ಅದು ಅರ್ಶಿಣದಾಗಿರ್ತತಿ. ಅದನ್ನ ಹಚ್ಬಿಟ್ಟು ಅಂತ ಕೇಳಿದ್ರೆ ನಿಮ್ಗೆ ರೋಗ ನಿರೋಧಕ ಶಕ್ತಿ ಬರ್ಲಿ, ನೀವು ನಿರೋಧಕವಾಗಿರ್ತಕ್ಕಂಥ ಜೀವನವನ್ನು ಸಾಗಿಸ್ಲಿ ಅನ್ನೋ ಅರ್ಥದಲ್ಲಿ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಏನ್ ಹಚ್ತಾರ್ರಿ? ಅರ್ಶಿಣ ಹಚ್ತಾರೆ. ಇನ್ ಇದನ್ನ ಯಾಕೆ ಹಚ್ಚಿದ್ರಿ? ಕುಂಕುಮನ ಯಾಕೆ ಇಟ್ರಿ? ಅವರ ನಾವು ಸುಮ್ಮನೆ ಹಚ್ಕೊಂತೀವ್ರಿ, ನೀವು ಒಟ್ಟು ಹೇಳ್ರಿ ಕರೆ. ಹ ಕುಂಕುಮ ಹೆಣ್ಣಿಗೆ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದುವೆ ಭೂಷಣ ಆಡ್ರಲ್ಲ, ಆಡ್ರಿನ ಮೊದ್ಲ ಆಡ್ಬಿಟ್ರಿನ? ಹ? ನೋಡ್ರಿ, ಯಾಕಿದು ಕುಂಕುಮ ಯಾಕೆ ಬಂತು ಅದನ್ನ ಕೇಳ್ರಿ. ಅದಕ್ಕೊಂದು ದೊಡ್ಡ ಹಿನ್ನೆಲೆ ಇದೆ. ನಮ್ಮ ಇಡೀ ಭಾರತ ದೇಶ ಇದೆ ಇಲ್ಲ, ಭಾರತ ದೇಶದಲ್ಲಿ ಇಬ್ಬಾಗವನ್ನು ಮಾಡ್ತಾರೆ. ಇಬ್ಬಾಗ ಎರಡು. ಉತ್ತರ ಭಾರತದಲ್ಲಿ ಯಾರು ಆಳ್ತಿರ್ತಾರ ಅಂತ ಕೇಳಿದ್ರ ಆರ್ಯರು ಆಳ್ತಿರ್ತಾರ, ಆರ್ಯರು. ಅದಕ್ಕ ಆರ್ಯಾವೃತ್ತ ಅಂತ ಹೇಳಿ ಕರ್ಕೊಂಡ್ ಬರ್ತಾರೆ. ಉತ್ತರ ಭಾರತದಲ್ಲಿ ಆರ್ಯರು ಆಳಿದಕ್ಕ ಅದನ್ನ ಆರ್ಯಾವೃತ್ತ ಅಂತ ಕರ್ಕೊಂಡ್ ಬರ್ತಾರ. ನಮ್ಮ ದಕ್ಷಿಣ ಭಾರತದಲ್ಲಿ ನಾವೆಲ್ಲ ಇದ್ವಿ, ನಮ್ಗೆ ದ್ರಾವಿಡರು, ನಮ್ದು ದ್ರಾವಿಡ ಸಂಸ್ಕೃತಿ. ದ್ರಾವಿಡ ಸಂಸ್ಕೃತಿ ಅಂತ ಕೇಳಿದ್ರೆ ಮಾತೃ ಪ್ರಧಾನವಾಗಿರ್ತಕ್ಕಂತಹ ಸಂಸ್ಕೃತಿ. ಆ ಮನೆಯೊಳಗೆ ಯಜಮಾನರು ಯಾರು ಅಂತ ಕೇಳಿದ್ರೆ ನಮಗ ತಾಯಿಯಾಗಿದ್ದು. ತಾಯಿ ಏನ್ ಹೇಳ್ತಾಳ ಅದೇ ನಡೀತಿತ್ತು ದ್ರಾವಿಡರಲ್ಲಿ. ಇನ್ನ ಅಲ್ಲಿ ಆರ್ಯರಲ್ಲಿ ಏನಿತ್ತು ಅಂತ ಕೇಳಿದ್ರೆ ಪಿತೃ ಪ್ರಧಾನ ಸಂಸ್ಕೃತಿ ಇತ್ತು. ಅಂದ್ರೆ ಅಲ್ಲೇ ಆ ಯಜಮಾನ ಮನೆಯೊಳಗ ಗಣಮಾನ ಹೇಳಿದ್ದವರೆಲ್ಲ ಕೇಳ್ತಿದ್ರು. ಇಲ್ಲಿ ತಾಯಿ ಹೇಳುವಂತ ಕೇಳುವಂತ ಸಂಸ್ಕೃತಿ ಯಾರ್ದಿತ್ತು ಅಂತ ಕೇಳಿದ್ರೆ ನಮ್ದು ದ್ರಾವಿಡರಲ್ಲ. ನಾವ್ ಎಲ್ಲಿ ಬದುಕ್ತಿದ್ವಿ ಅಂತ ಕೇಳಿದ್ರೆ ಈ ಈ ದಕ್ಷಿಣ ಭಾರತದಲ್ಲಿ ಬದುಕ್ತಿದ್ವಿ. ಅದಕ್ಕೆ ನಮ್ಗೆ ದ್ರಾವಿಡರು ದ್ರವಿಡಾಚಲ ಅಂತೇಳಿ ಅದಕ್ಕೆ ಹೆಸರು ಬಂತು. ಕೇಳ್ರಿ, ಆರ್ಯರು ನಮ್ ದೇಶದವರಲ್ಲ, ಮೂಲತಃ ಅಲ್ಲ ಅವರು. ಬೇರೆ ದೇಶದಿಂದ ದಂಡೆತ್ತಿ ಬಂದು ನಾವು ಅಲ್ಲೇ ಇದ್ವಿ. ಉತ್ತರ ಭಾರತದಲ್ಲಿ ದ್ರವಿಡರೇ ಇದ್ರು. ಅವರನ್ನ ಹೊಡೆದು ಯಾ ಕಡೆ ಓಡಿಸಿದ್ರು ಅಂತ ಕೇಳಿದ್ರೆ ದಕ್ಷಿಣ ಭಾರತಕ್ಕೆ ಹೊಡೆದ್ರು. ಅಲ್ಲಿಂದ ಬಂದಂತ ದ್ರಾವಿಡರೆಲ್ಲ ನಾವ್ ಇಲ್ಲೆಲ್ಲ ಬದುಕಾಕತ್ತಿದ್ವಿ, ಆರ್ಯರು ಅಲ್ಲಿ ಬದುಕಾಕತ್ತಿದ್ರು. ಆರ್ಯರ ಜೀವನ ಸ್ಟೈಲ್ ಏನಿತ್ತು ಅಂತ ಕೇಳಿದ್ರೆ, ಒಂದ್ ಹತ್ತು ನಿಮಿಷ ಯಾರೋ ಬರಾಕತ್ತಾರಂತ, ಅದಕ್ಕೆ ನಾನು ಪುರಾಣ ಹೇಳಾಕತ್ತೀನಿ, ಮತ್ ನಿಮ್ಮನ್ನ ಹೇಳಾಕತ್ತೀನಿ ಅಂತ ಮತ್ ನನಗ್ ಬೈಬ್ಯಾಡ್ರಿ. ಹ? ಏನ್ರಿ? ಹಾ, ಅದಕ್ಕೆ ಶಿವ ಸರ್ ಹೇಳಿದ್ರು ನಿಮ್ದು ಇನ್ನೊಂದು ಸ್ವಲ್ಪ ತಗೊಳ್ರಿ ಅಂತ ಹೇಳಿ ಅದಕ್ಕೆ ಹೇಳಾಕತ್ತೀನಿ. ಆ ಆ ಏನು ಆರ್ಯರು ಬದುಕ್ತಾ ಇದ್ರಲ್ಲ, ಆರ್ಯರು ಆ ಇಬ್ರು ವೈರಿಗಳು, ಪಾಕಿಸ್ತಾನ ಇಂಡಿಯಾ ಇದ್ದಂಗಿದ್ರು ಫಸ್ಟ್ಗೆ ಬಂದಾಗ.
ಅವ್ರು ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ನಾವು ಶುದ್ಧ ಸಸ್ಯಾಹಾರಿಗಳು. ನೆನ್ಪಿಟ್ಟುಕೋರಿ ಇತಿಹಾಸ, ಕುಂಕುಮ ಅನ್ನೋದು ಕೇಳಕತ್ತೀನಿ. ಶುದ್ಧ ಸಸ್ಯಾಹಾರಿಗಳು ನಾವು, ಮಾಂಸಾಹಾರಿಗಳಲ್ಲ. ನಾವು ಮಾಂಸಾಹಾರಿಗಳಲ್ಲ, ಶುದ್ಧ ಪ್ರಕೃತಿಯ ಆರಾಧಕರು. ಗಿಡ, ನದಿ, ಬೆಂಕಿ, ಆಕಾಶ ಇವನ್ನೆಲ್ಲವನ್ನ ಪೂಜೆ ಮಾಡೋರು ಯಾರಂತ ಕೇಳಿದ್ರೆ, ಇವತ್ತಿಗೂ ನೀವು ಗಿಡ ಪೂಜೆ ಮಾಡ್ತೀರಿ, ಇವತ್ತಿಗೂ ನೀರ್ ಪೂಜೆ ಮಾಡ್ತೀರಿ, ಗಂಗಾ ಪೂಜೆ ಮಾಡ್ತೀರಿ ನೀವು. ಅದೇನೋ ಅದು ಈಗ ನಾಳೆ ಬರ್ತದಲ್ಲ ಶ್ರಾವಣದಾಗ, ಯಾವ್ದ್ರಿ ಯಾವ್ದ್ರಿ? ಹಾ, ಕಡ್ಲಿಗಾರ ಹುಣ್ಣಿ ಒಳಗ ಏನ್ ಮಾಡ್ತೀರಿ? ಹೋಗಿ ಬೋರ ಬಾವಿ ಪೂಜೆ ಮಾಡಿ ಏನ್ ಬೇಡ್ಕೊಂತೀರಿ? ನನ್ನ ಆಯುಷ್ಯ, ನನ್ನ ಗಂಡನ ಆಯುಷ್ಯ ಏನ್ರಿ ಹೆಚ್ಚಾಗ್ಲಿ ಅಂತ ಬೇಡ್ಕೊಂತೀರಿಲ್ಲ. ಇದು ದ್ರಾವಿಡ ಸಂಸ್ಕೃತಿ ನೆನ್ಪಿರ್ಬೇಕು ನಿಮ್ಗೆ. ದ್ರಾವಿಡ ಸಂಸ್ಕೃತಿ. ಇವ್ರು ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಇವ್ರು ದಿನಾಲು ಆ ಆರಾಧನೆಯನ್ನು ಮಾಡ್ತಾ ಮಾಡ್ತಾ ಹಿಂಗ ಬದುಕವ್ರು. ಅವ್ರು ಹಂಗಲ್ಲ, ಯಾವ್ದಾರ ದೇವ್ರು ಈಗ ದೇವಿ ಪೂಜೆ ಮಾಡ್ತಿದ್ರು ಅವ್ರು. ದೇವಿ ಪೂಜೆ ಮಾಡು ಮುಂದ್ರೆ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಆ ದೇವಿ ಶಾಂತ ಆಗ್ಲಿ ಅಂತ ಹೇಳಿ ದೇವಿಗೆ ಏನ್ ಕೊಡ್ತಿದ್ರು? ಪ್ರಾಣಿ ಬಲಿಯನ್ನ ಕೊಡ್ತಿದ್ರು, ಪ್ರಾಣಿ ಬಲಿ ಕೊಡ್ತಿದ್ರು. ಆ ಪ್ರಾಣಿ ಬಲಿಯನ್ನ ಕೊಟ್ಟ ಬಳಿಕ ಅವ್ರು ಏನ್ ಮಾಡಾರ ಅಂತ ಕೇಳಿದ್ರ, ಆ ಪ್ರಾಣಿ ಕುತ್ತಿಗೆ ಯಾವಾಗ ಕಡದ್ ಒಂದ್ ಕಡೆ ಮುಂಡ ಒಂದ್ ಕಡೆ ಚಂಡ್ ಇಟ್ರಲ್ಲ, ಅದ್ರದ್ದೇನ್ ಕುತ್ತಿಗೆಯಿಂದ ರಕ್ತ ಬರ್ತಿತ್ತಲ್ಲ, ಅದನ್ನ ಮೊಟ್ಟ ಮೊದಲು ತಗೊಂಡು, ಅರ್ಥ ಆಗಿರ್ಬೇಕು ನಿಮ್ಗೆ ಕುಂಕುಮ ಸ್ವಲ್ಪ, ಅದನ್ನ ತಗೊಂಡು ಹಣೆಗಿಟ್ಕೊಂತಿದ್ರು ಹಣೆಗಿಟ್ಕೊಂತಿದ್ರು. ಇದನ್ನ ಯಾರು ನೋಡಾಕತ್ತಿದ್ರು? ವೈರಿಗಳಾಗಿದ್ರ ಇವ್ರು. ಒಬ್ರಿಗೊಬ್ರು ಮಾತಾಡ್ತಾ ಇರ್ಲಿಲ್ಲ. ಮುಂದೆ ಎಷ್ಟು ದಿವಸ ಅಂತ ಮಾತು ಬಿಡ್ತಾರ, ಒಬ್ರಿಗೊಬ್ರು ಕೊಡಕೊಳೆ ನಡಿ. ಅವ್ರಿಗೆ ನಮ್ಗ ದ್ರಾವಿಡರಿಗೆ ಆರ್ಯರಿಗೆ ಕೊಡಕೊಳೆ ನಡಿ. ಮಾತು ಚಲುವಾದ ಮಾತು ಚಲುವಾಗಿ ಅವ್ರ ಸಂಸ್ಕೃತಿ ಯಾರ ಮೇಲೆ ಪ್ರಭಾವ ಆಯ್ತು ಅಂತ ಕೇಳಿದ್ರೆ, ನಮ್ಮ ಮೇಲೆ ಸಂಸ್ಕೃತಿ ಪ್ರಭಾವ ಆಯ್ತು. ನಾವು ಏನ್ ಮಾಡಾಕತ್ತಿದ್ವಿ ಅಂತ ಕೇಳಿದ್ರೆ, ಪ್ರಾಣಿ ಪ್ರಾಣಿ ಬಲಿನ ಅವ್ರ ಪ್ರಭಾವ ನಮ್ಮ ಮೇಲೆ, ಪ್ರಾಣಿ ಬಲಿ ಕೊಡಾಕತ್ತಿ ನಾವು ಏನ್ ಮಾಡಾಕತ್ತಿದ್ವಿ ಅಂತ ಕೇಳಿದ್ರೆ ಹಂಚ್ಕೊಳಕತ್ತಿದ್ವಿ. ಏನ್ನ ಕೆಂಪ ಯಾಕೈತೆ ಅನ್ನೋದು ಹೇಳಾಕತ್ತೀನಿ. ಆ ಅದನ್ನ ಆ, ರಕ್ತ ಹಂಚ್ಕೊಳಕತ್ತಿದ್ವಿ. ಸಂಸ್ಕೃತಿ ಕೊಡುಕಳಿ ನಡೀತು. ಅವ್ರ ಹೆಣ್ಣನ್ನ ಈ ಕಡೆ ಕೊಟ್ರು, ಈ ಹೆಣ್ಣನ್ನ ಆ ಕಡೆ ಕೊಟ್ರು. ಅವಾಗ ಏನಾಯ್ತು ಅಂತ ಕೇಳಿದ್ರೆ, ನಾವ್ ಹಿಟ್ಟಿನ ಒಂದು ಒಂದು ಏನಾದ್ರೂ ಪ್ರಾಣಿ ಬಲಿ ಕೊಡ್ಬೇಕಂದ್ರ ಮೊದ್ಲು ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ಇಲ್ಲಿ ಜೈನರು ಬಹಳ ಇದ್ರು, ನೆನ್ಪಿಟ್ಕೋಬೇಕು ನೀವು. ಜೈನರು ಅಹಿಂಸಾವಾದಿಗಳು, ಅವ್ರು ಎಂದೂ ಪ್ರಾಣಿ ಹಿಂಸೆನೆ ಇವತ್ತಿಗೂ ಮಾಡಂಗಿಲ್ಲ. ಇವತ್ತಿಗೂ ನೆನ್ಪಿಟ್ಕೋರಿ ನೀವು. ಆ ಕೊಲಲಾಗದವನೆಂಬ ಧರ್ಮ ಎನ್ನ ತಲೆಯ ಮೇಲಿರಲಿ ಸರ್ವಜ್ಞ. ಸರ್ವಜ್ಞನ ಸುಧಾ ಸುಧಾ ಅವ್ರ ಧರ್ಮದ ಬಗ್ಗೆ, ಜೈನರ ಬಗ್ಗೆ ಹೇಳ್ತಾನ. ಅಂತವ್ರು ಇಲ್ಲಿ ಇದ್ದಂತ ಸಂದರ್ಭದಲ್ಲಿ ಅವ್ರು ಏನ್ ಮಾಡ್ತಿದ್ರು ಅಂತ ಕೇಳಿದ್ರ, ಅವ್ರು ಬಲಿ ಕೊಡ್ತಿದ್ರಲ್ಲ, ಮುಂದ್ ಬಲಿ ಕೊಡಬಾರ್ದು ಅಂತ ಹೇಳಿ ಏನ್ ಮಾಡಾಕತ್ತಿದ್ರ ಅಂತ ಕೇಳಿದ್ರ, ಅವ್ರು ಕುರಿ ಬಲಿ ಏನ್ ಕೊಟ್ರ, ಇವ್ರು ಹಿಟ್ಟಿನ ಕುರಿ ಮಾಡೋರು, ಗೋಧಿ ಹಿಟ್ಟಿನ ಕಣಕದ ಕುರಿ ಮಾಡಿ ಅದನ್ನ ಕಡ್ದಂಗ್ ಮಾಡಿ ಆ ಕಡೆ ಇಡೋರು. ಹಂಗಾರ ಗೋಧಿ ಹಿಟ್ಟಿನ ಕಣಕ ಕಡದ ಬಳಿಕ ಅಲ್ಲೇನು ರಕ್ತ ಬರಂಗಿಲ್ಲ, ಏನು ಬರಂಗಿಲ್ಲ. ಹಂಗಾರ ಏನ್ ಮಾಡಿದ್ರು ಅಂತ ಕೇಳಿದ್ರ, ಈ ಕುಂಕುಮ ಕಂಡು ಹಿಡಿದ್ರು. ಕುಂಕುಮ ಕಂಡು ಹಿಡಿದು ಅದನ್ನ ಹಣೆಗೆ ಹಚ್ಚಾಕತ್ತಿದ್ರು. ಅದು ಏನಾಯ್ತು ಅಂತ ಕೇಳಿದ್ರೆ, ಮುತ್ತೈದೆಯ ಪಂಚ ಲಕ್ಷಣಗಳಲ್ಲಿ ಒಂದೇನು ಕುಂಕುಮವಾಗಿ ಪರಿವರ್ತನೆ ಆಯ್ತು. ಹಿಂಗ ನಮ್ಮ ಪರಂಪರೆ ಏನಿದೆ ಎಲ್ಲ ಆ ಆ ಅದೆಲ್ಲ ಬೆಳ್ಕೊಂಡು ಬಂತು. ಮುಂದಕ್ಕೆ ಹೊಸದಾಗಿ ಲಗ್ನ ಆದ ಗುಟ್ಲೆ ಆ ಇನ್ನೊಂದು ಮೂಗ್ನಾಗ ಮೂಗ್ಬಟ್ಟು, ಅದು ಏನು ಮುತ್ತೈದೆ ಸಂಕೇತ. ಕೈಯಲ್ಲಿ ಹಸಿರು ಬಳೆ, ತಲೆಯಲ್ಲಿ ಮಲ್ಲಿಗೆ ಹೂವು, ಮೈ ಮೇಲೆ ಇಳಕಲ್ ಸೀರೆ, ಬಿಳಿ ಕುಪ್ಪಸ. ಇದನ್ನ ಯಾವ ನಾರಿ ಹಾಕೊಂಡಾಳಲ್ಲ ಆಕಿ ಏನು ಅಂತ ಕೇಳಿದ್ರೆ ಸಾಕ್ಷಾತ್ ಗುಡ್ಡಾಪುರದ ದಾನಮ್ಮ ಅಂತೇಳಿ ಇವತ್ತು ನಾವು ಪಾಲಿಸ್ತೀವಿ ಅಂತ ಕೇಳಿದ್ರೆ, ಆ ಪತಿವ್ರತಾ ಧರ್ಮದಲ್ಲಿ ಎಷ್ಟೊಂದು ಶ್ರೇಷ್ಠತೆ ಇದೆ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು ತಿಳ್ಕೋಬೇಕು. ಈ ಇದು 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 ಸಂಕೇತ ಏನಂತ ಕೇಳಿದ್ರೆ ಪತಿವ್ರತಾ ಧರ್ಮದ ಸಂಕೇತ, ಪತಿವ್ರತಾ ಧರ್ಮದ ಸಂಕೇತ. ಇನ್ನ ಎಲ್ಲಾ ಕುಂಕುಮ ಹಚ್ಕೊಂತೀರ ಅಷ್ಟ ಅಂತ ತಿಳ್ಕೊಂಡಲ್ಲ, ಉತ್ತರ ಭಾರತದಲ್ಲಿ ಅವ್ರು ಒಂದ್ ಹೆಜ್ಜೆ ಮುಂದೋಗ್ಯಾರ. ಏನ್ ಮಾಡತ್ ಇಲ್ಲಿ ಮಾಡಾಕತ್ತಾರ. ಈಗ ಈ ಬೇತಾಲಿ ಇರ್ತದಲ್ಲ, ಬೇತಾಲಿ ಇಲ್ಲಿ ಕುಂಕುಮ ಹಚ್ಕೊಂತಾರ ಅಂದ್ರ ಆ ಹೆಣ್ಮಗಳು ಲಗ್ನ ಆಗ್ಯಾಳ. ಕಾಮನ್ ಆಗಿ ಎಲ್ಲಾರು ಇಲ್ಲಿ ಕುಂಕುಮ ಇಟ್ಕೊಂತಾರ. ಇಲ್ಲಿ ಏನಾರ ಇದನ್ನ ಆಕಿ ಕುಂಕುಮ ಹಚ್ಕೊಂಡಿಲ್ಲ ಅಂದ್ರ ಈಕಿ ಕೊಳ್ಳ ಕಾಣ್ಲಿಲ್ಲ ಅಂದ್ರ ಕೂಡ, ಇದು ಕರೀದೇನು ಕಾಣ್ಲಿಲ್ಲ ಅಂದ್ರ ಆಕಿ ಇಲ್ಲಿ ಹಚ್ಕೊಂಡಾಳ. ಅಲ್ಲಿ ನೋಡ್ರಿ, ಅವ್ರ ಲಗ್ನ ಆಗೋ ಮುಂದೆ ಫಸ್ಟ್ ಇಲ್ಲಿ ಇಲ್ಲಿ ಹಚ್ತಾರ ಕುಂಕುಮ. ನೀವು ನೋಡಿರ್ಬೇಕು ಬಹುಶಃ ಟಿವಿ ಒಳಗೆ ಎಲ್ಲರೂ ನೋಡಿರ್ಬೇಕ. ಇಲ್ಲಿ ಕುಂಕುಮ ಹಚ್ತಾರ ಅವ್ರು. ಯಾಕೆ ಬೇತಾಲಿ ಹತ್ರ ಕುಂಕುಮ ಹಚ್ಚಿ ಇವಳೇನು, ಇವಳು ನಾರಿ, ಇವಳು ಲಗ್ನ ಆದವಳು ಅನ್ನುವಂತ ಸಿಂಬಲ್ ಅನ್ನ ತೋರಿಸ್ತಾರೆ. ಹಿಂಗ ಪಂಚ ಮುತ್ತೈದೆಯ ಲಕ್ಷಣಗಳು ನಮ್ಮಲ್ಲಿ ಶ್ರೇಷ್ಠವಾಗಿರ್ತಕ್ಕಂಥದ್ದನ್ನ ನಾವು ನಮ್ಮ ಪರಂಪರೆಯಲ್ಲಿ ಕಾಣ್ಕೊಂಡು ಬರ್ತೀವಿ. ಇನ್ನು ಹೊಸದಾಗಿ ಲಗ್ನ ಆದ ಗುಟ್ಲೆ ಲಗ್ನ ಆದ ಗುಟ್ಲೆ ನೀವ್ ಎಲ್ಲಿ ಬರ್ತೀರಿ, ಎಲ್ಲಿ ಹೋಗ್ತೀರಿ ಹೇಳ್ರಿ ಹೇಳ್ರಿ, ಹಂಗ್ಯಾಕ ಅದು ಗೊತ್ತಿಲ್ಲ ಎಷ್ಟು ಹೇಳಿ. ಆ ದೇವ್ರಿಗೆ ಹೋಗ್ತೀರಿ, ದೇವ್ರಿಗೆ ಹೋಗಿ ಎಲ್ಲಿ ಹೋಗ್ತೀರಿ? ಆ ಕಡೆ ದೇವ್ರ ಕಡೆ ಹೋಗ್ಬಿಡ್ತೀರಿ, ಮತ್ ಬರ್ತೀರಿ ಇಲ್ಲ? ಹಾ, ದೇವ್ರಿಗೆ ಹೋಗಿ ಆ ಕಡೆ ಹೋಗಂಗಿಲ್ಲ, ಮತ್ತೆ ಎಲ್ಲಿ ಬರ್ತೀರಿ? ಬರಬೇಕಲ್ಲ. ಹಾ, ಇಲ್ಲಿ ಮನೆಗ್ ಬರ್ತೀರಿ. ಮನೆಗ್ ಬರೋ ಮುಂದೆ ಹೊಸದಾಗಿ ಅದ ಲಗ್ನ ಆಗಿ ದೇವ್ರ ಎಲ್ಲಾ ಕಡೆ ಹೋಗ್ರಿ, ಹೊಸದಾಗಿ ಲಗ್ನ ಆಗಿ ಏನ್ ಬರ್ತಾಳಲ್ಲ, ಬಂದ್ ಗುಟ್ಲೆ ಏನ್ ಮಾಡ್ತೀರಿ? ಹೊಚ್ಚಲಕ್ಕ ಕಾಲ್ ಹಿಡಿಸ್ತೀರಿ ಆಕಿ ಕಡೆಯಿಂದ. ಅದಕ್ ಗಂಡ ಹೆಂಡತಿ ಜಗಳ ಬಂದ್ರ ಅಂತಿರ್ತೀರಿ ನೋಡಿ, ನೀವ್ ಏನಂತಿರ್ತೀರಿ ಗೊತ್ತನ? ಏ ಹಂಗ ಓಡಿ ಬಂದಿಲ್ಲ, ನಿನ್ ಜೊತೆಗೆ ಎಡಕ್ಕೊಂದ್ ತಾಳೆ ಕಟ್ಟಿಸ್ಕೊಂಡು ಹೊತ್ಸಲಕ್ ಮಳೆ ಬಡದ್ ಬಂದೀನಿ ಅಂದ್ರೆ ಮಳೆ ಬಡಿ ಅರ್ಥ ಏನ್ರಿ ಅಂದಿರ ಹಿಂಗ ಯಾರು ಅಂದ.
ಹಾ ಏನ್ರಿ ಹೊಚ್ಚಲಕ್ ಮಳಿ ಬಡಿದಂದ್ರೇನ? ಮಳಿ ಬಡದ್ ಬಳಕ್ ಜಲ್ದಿ ಕೀಳಂಗಿಲ್ಲ ಅದ. ಹಾ ಹಂಗ ಮಳೆ ಬಡ್ದಂಗ ನಾನು ಇಲ್ಲಿ ಬಾಳೆ ಮಾಡಕ್ ಬಂದೀನಿ, ಮಳೆ ಬಡದ ಈ ಮನೆ ಬಾಳೆ ಮಾಡಕ್ ಬಂದೀನಿ ಅನ್ನುವಂತ ಗಟ್ಟಿಯಾಗಿ ನಾನು ಇಲ್ಲಿ ಏನಂತ ಕೇಳಿದ್ರೆ, ನಿನ್ ಜೊತೆಗೆ ನಾನು ಎಲ್ಲಿ ಹೋಗ್ಲಾರ್ದಂಗ, ನಿನ್ನ ಬಿಟ್ಟು ಹೋಗ್ಲಾರ್ದಂಗ, ನಿನ್ನ ದೇಹದಾಗ ಅರ್ಧ ಅಂಗಿಯಾಗಿ ನಿನ್ನ ಜೊತೆಗೆ ಬಾಳೆ ಮಾಡ್ತೀನಿ. ಕಷ್ಟ ಕಷ್ಟ, ಸುಖಕ್ಕೆ ಸುಖವಾಗಿ ನಾನು ಏನ್ ಮಾಡ್ತೀನಿ ಅಂತ ಕೇಳಿದ್ರೆ, ನಿನ್ನೊಂದಿಗೆ ಅರ್ಧಾಂಗಿನಿಯಾಗಿ ನಾನು ಬಾಳೆ ಮಾಡ್ತೀನಿ ಅನ್ನೋ ಅರ್ಥದಲ್ಲಿ ಮಳೆ ಬಳಸ್ತಾರೆ. ಇನ್ನು ಮ್ಯಾಲೆ ಒಂದು ಗಂಗಾಳದಾಗ ಏನ್ ಇಟ್ಟಿರ್ತಾರ್ರಿ ಶಿವಲಿಂಗ ಮರ? ಏನ್ ಇಟ್ಟಿರ್ತಾರ್ರಿ ಇದ್ರಾಗ? ಅದೇನದು ಸಲಿಗೆಯೊಳಗ, ಸಲಿಗೆ ಬಂದ್ರಿ, ಸಲಿಗೆಯೊಳಗ ನೀವು ಬಂದ್ಬಿಡ್ಲಿ ಇನ್ನೊಂದಿಷ್ಟು ಹೇಳಂತ ಹೇಳಿ ಅಂದ್ರೆ ನಿಮ್ ಕಡೆ ಲಕ್ಷ್ಯ ಆಗ್ಬೇಕು. ಆ ಸಲಿಗೆಯೊಳಗ ಇದನ್ನ ತುಂಬಿಟ್ಟಿರ್ತಾರ. ನಾನೊಂದು ವಿನಂತಿ ಮಾಡ್ಕೊಂತೀನಿ ನಿಮ್ಗ, ನೀವು ಇನ್ನೊಮ್ಮೆ ಯಾರ ಬರ್ಲಿ ಲಗ್ನಾಗಿ ಸಲಿಗೆ ಪಲಿಗೆ ಒಳಗ ಅಕ್ಕಿ ಪಕ್ಕಿ ತುಂಬಿಟ್ಟು ಒದಸ್ಬ್ಯಾಡ್ರಿ ದಯವಿಟ್ಟು. ಅದ್ರೊಳಗ್ ಬೇಕಾದ್ರೆ ಹೂ ತುಂಬಿಡ್ರಿ, ಬೇಕಾದ್ರೆ ಒಂದಿಷ್ಟು ಆರತಿ ಹಚ್ಚ್ರಿ, ಕ್ಯಾಂಡಲ್ ತುಂಬ್ರಿ. ತಾಯಿ ಫಸ್ಟ್ಗೆ ಬರ್ಬೇಕಾದ್ರೆ ಅದನ್ನ ಒದ್ದು ಅವನ್ನೆಲ್ಲ ಪ್ರಸಾದ ಚೆಲ್ಲಿ ಕೆಡ್ಸಾಕ್ ಬರ್ಬೇಡ ನಮ್ಮ ಮನೆಯೊಳಗ. ನೀ ಏನ್ ಮಾಡಂತ ಕೇಳಿದ್ರೆ, ನಮ್ಮ ಮನೆಗೆ ದೀಪವಾಗಿ ಬಾ ಅಂತ ಹೇಳಿ ಅಕ್ಕಿ ಕಡೆಯಿಂದ ಒಂದ್ ನಾಲ್ಕು ದೀಪ, ನೀವೊಂದ್ ನಾಲ್ಕು ದೀಪ ಅಕ್ಕಿ ಕೈಯಾಗ ಕೊಟ್ಟು ಬಿಟ್ರಿ ಅಂತ ಕೇಳಿದ್ರೆ, ಆ ದೀಪ ನಿಮ್ ಕೈಯಾಗ ಕೊಡ್ಲಿ, ಇವ್ರು ನೀವು ಅಕ್ಕಿ ಕೈಯಾಗ ಕೊಟ್ಟು ಅಕ್ಕಿ ಹೇಳ್ಬೇಕ, ಬಲಗಾಲ ಇಟ್ಟ ಬಾ ಅಂತ ಅನ್ಬೇಡ್ರಿ ನೀವು ಮತ್ತೆ. ಏನ್ರಿ ಬಲಗಾಲ್ ಬಲಗಾಲ್ ಅನ್ನೋದು ಕನ್ಫ್ಯೂಸ್ ಆಗಿ ಎಡಗಾಲ್ ಇಟ್ಟು ಬಿಡ್ತಾರ ಅಕ್ಕಿ ಗಬಕ್ಕ. ಹ ಎಡಗಾಲ್ ಶ್ರೇಷ್ಠ, ಬಲಗಾಲ್ ಕನಿಷ್ಠ ಅನ್ರಿ. ಹಾ ನಮ್ಮಲ್ಲಿ ಅದಾವು ಎಡಗೈ ಶ್ರೇಷ್ಠ, ಎಡಗೈ ಕನಿಷ್ಠ, ಬಲಗೈ ಶ್ರೇಷ್ಠ ಅನ್ನೋದೈತಿ. ಬೆಳಿಗ್ಗೆ ಎಡಗೈ ಎದ್ದು ಕೂಡ್ಲೆ ಸ್ಟ್ರೈಕ್ ಮಾಡತ್ತಂದ್ರೆ ಅರ್ಥ ಆಗತ್ತಲ್ಲ, ನಾ ಹೇಳೋದು ಅರ್ಥ ಆಗಿರ್ಬೇಕು. ಹಾ ನಾನು ಈ ಬೆಳಗಿನ ಕೆಲಸ ಏನು ಮಾಡಂಗಿಲ್ಲಪ್ಪ ಅಂತ ಈ ಕೈ ಸ್ಟ್ರೈಕ್ ಹಿಂಗ್ ಹಿಂಗ್ ಹಿಂದ್ ಹಿಂಗ್ ಹಿಂಗ್ ಮಾಡಕತ್ತ, ಹಾ ಏನಾರ ಮಾಡಕ್ಕಾಗತ್ತಾನೆ? ಅದಕ್ಕ ಬಸವಣ್ಣವ್ರು ಏನ್ ಹೇಳಿದ್ರು ಅಂತ ಕೇಳಿದ್ರ, ಎಡಗೈ ಕನಿಷ್ಠ ಅಂತಾರಲ್ಲ, ಅದು ಲಿಂಗವನ್ನು ಪೂಜಾ ಮಾಡಿಸಿ ಅದೇ ಶ್ರೇಷ್ಠ ಆಗ್ಬೇಕು ಅಂತಂದ್ರು. ನೆನ್ಪಿಟ್ಕೋರಿ ನೀವು. ಈ ದೇಶದ ಸಂಸ್ಕೃತಿ ಬರ್ದವ್ರು ಕೆಲವೊಂದಿಷ್ಟು ಎಡಬಿಡಂಗಿ ಜನ ಅದಾರ. ನಾನು ಇನ್ ಯಾಕೆ ಹಿಂಗ್ ಬಿಚ್ಚಿ ನಿಮ್ ತಾಯಂದ್ರಿಗೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಅಡಿಗೆ ಮನಿ ಸುದ್ದಿದ್ರೆ ಪಡಸಾಲಿ ಸುದ್ದಿ ಇರ್ತೈತಿ, ನೆನ್ಪಿಟ್ಕೋಬೇಕು ನೀವೆಲ್ಲ ತಾಯಂದ್ರ ಇದನ್ನ. ಏನೋ ಅವರು ನೋಡ್ರಿ, ಕಾಗಿ ಇರ್ತದಲ್ಲ, ಕಾಗಿಗೆ ನಮ್ ಬಸವಣ್ಣವ್ರು ಏನ್ ಹೇಳಿದ್ರು ಗೊತ್ತೇನ? ದಾಸೋಹ ಪಕ್ಷಿ ಅಂತ ಕರ್ಕೊಂಡ್ ಬಂದ್ರು ಕಾಗಿಗೆ. ಶಿವಸರ ಇದನ್ನ ನೀವು ಲಕ್ಷ್ಯ ಕೊಟ್ಟು ಕೇಳ್ರಿ. ಕಾಗಿಗೆ ದಾಸೋಹ ಪಕ್ಷಿ ಅಂತ ಕರ್ಕೊಂಡ್ ಬಂದ್ರು ನಮ್ ಶರಣರು. ಇವ್ರೇನಂದ್ರು, ಅದು ಕೆಟ್ಟ ತೆಲಿಗಿಲಿ ಬಡಿತ ಪಂಚಾಂಗ ತೆಗಿಸ್ಬೇಕು. ಹ ಹೌದಲ್ರಿ? ಕೆಲವೊಂದ್ ಜನ ಹೇಳಿ ಪಂಚಾಂಗ ತೆಗಸ್ರಿ, ಕಾಗಿ ಬಡದ್ರೆ ಇಲ್ಲಿ ಹೋಗ್ಬೇಕು, ಪಂಚಾಂಗ ತೆಗ್ಸಕ್ ಹೋಗ್ಬೇಕಂದ್ರು. ಹಂಗ ಪಂಚಾಂಗ ತೆಗದ್ ನೋಡಿದ ಜನ ಅವ್ರಪ್ಪ ಅವ್ರವ ಸತ್ಲಂದ್ರ ಅಲ್ಲಿ ಒಯ್ದ್ ಸುಟ್ಟಿರ್ತಾರಲ್ಲ, ಅಲ್ಲಿ ಒಯ್ದ್ ಎಡಿ ಇಟ್ಟ ಬಳಿಕ ಆ ಎಡಿ ಆ ಕಾಯಿಗೆ ಬಂದ್ ತಿಂತಂದ್ರ ಅವ್ರ ಅವು ಮೋಕ್ಷ ಆಗ್ತದಂತ. ಇದ್ಯಾ ನ್ಯಾಯ? ಅರ್ಥ ಆಗುತ್ತಲ್ಲ? ನಾನು ಹೇಳೋದು ಅರ್ಥ ಆಗಿರ್ಬೇಕು ನಿಮ್ಗೆ. ಅದಕ್ ಬಸವಣ್ಣವ್ರು ಹೇಳಿದ್ರು, ಯಾಕಾಗಿ ಮುಟ್ಟಿಸ್ಬೇಡ್ರಿ, ಏನೋ ಮಾಡ್ಬೇಡ್ರಿ. ನಮ್ ಚೌಕಿ ಮಾಡ್ದಾಗ ಕಾಯ್ಕೊಂತ ಕುಂತಿರ್ತಾರ ಕೆಲವ್ರು. ಒಂದ್ ಎಡಿಟ್ ನೋಡ್ತೀನಿ, ಏನ್ ಸತ್ತಾಪ, ಏನ್ ದಾರಿ ತಪ್ಪಿರ್ತಾವ ಅನ್ಸೈತಿ. ನಾನು ಹೇಳೋದ್ ಬಿಟ್ಬಿಟ್ಟೇನಿ. ಅದಕ್ಕೆ ಅದನ್ನ ಏನೋ ಇಡಬೇಡ್ರಿ ನೀವು. ಯಾರ್ ನಿಮ್ಗೆ ಹಸ್ಕೊಂಡಾರಲ್ಲ ಅವ್ರಿಗೆ ಓದಿ ಎಡಿ ಕೊಡ್ರಿ, ಅಲ್ಲೇ ನಿಮ್ಮ ಹಿರಿಯರು ತೃಪ್ತಿ ಆಗ್ತಾರ ಅನ್ನುವಂಥದ್ದನ್ನ ನೆನ್ಪಿಟ್ಕೊಡ್ರಿ. ನೀವು ಎಲ್ಲೇ ಇಟ್ಟು ಹಾಳು ಮಾಡೋದಲ್ಲ, ಹಾಳು ಮಾಡೋದಲ್ಲದೆ ಹಾಳು ಮಾಡಕ್ ನಮ್ಮ ಅವ್ರು ಹೇಳಿಲ್ಲ. ಎಡಿ ಇಡು ಧರ್ಮ ನಮ್ದಲ್ಲ, ಸತ್ಯ ಹಣದ ಮೇಲೆ ಎಡಿ ಇಡುದಲ್ಲ ನಮ್ ಧರ್ಮ. ನಮ್ ಧರ್ಮ ಏನಂತ ಕೇಳಿದ್ರೆ ಇದ್ದಾಗ ಜೀವಂತ ಊಟ ಮಾಡಿಸುವ ನಮ್ಮ ಧರ್ಮ ಲಿಂಗಾಯತ ಧರ್ಮ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ಹಾ, ನೆನಪಿಟ್ಕೊಂಡು ನೀವು ಯಾ ಸತ್ ಗೋರಿಗೆ ಎಡಿ ಇಡಾಕ್ ಹೋಗ್ಬೇಡ್ರಿ. ನೀವ್ ಏನ್ ಮಾಡ್ರಿ ಅಂತ ಕೇಳಿದ್ರೆ, ಯಾರ್ ನಿಮ್ ಮನೆಗ್ ಬರ್ತಾರಲ್ಲ ಭಿಕ್ಷಾ ಬೇಡಾಕ, ನೀವೇನ್ ಊಟ ಮಾಡಕತ್ತಿರ್ಲ ಅದನ್ನ ಕೊಟ್ಟು ಬಿಡ್ರಿ. ದಿನಾನು ನಿಮ್ ಮನ್ಯಾಗ ಅದು ಮಹಾಮನೆಯಾಗಿ ಉಳಿತೈತಿ ಅನ್ನುವಂಥದ್ದನ್ನ ಪಕ್ಕಾ ನೆನ್ಪಿಟ್ಕೋಬೇಕು. ಅದಕ್ಕ ಆ ಆ ಮದುಮಗಳು ಹೊಸದಾಗಿ ಬಂದಾಗ ನೀವ್ ಏನ್ ಮಾಡ್ರಿ ಅಂತ ಕೇಳಿದ್ರೆ ಏನ್ ಮಾಡ್ಬೇಕು? ಇದನ್ನ ಇಡಬೇಡ್ರಿ. ಬೇಡಪ್ಪ ನಾವ್ ಇಡತ್ತೀವಿ ಅಂದ್ರೆ ಏನ್ ಮಾಡ್ರಿ, ಅದ್ರಾಗ ಒಂದಿಷ್ಟು ಹೂವಿನ ಪಕಳೆಯನ್ನ ಹಾಕ್ರಿ, ಅದನ್ನ ಒದಸ್ತ್ರಿ ಬೇಕಾದ್ರೆ. ಒದಿಸಿ ಆ ಹೂಗಳೆಲ್ಲಾ ಚಲ್ಲಿ ನಿಮ್ ಮನೆಯೊಳಗೆ ಚೆಲ್ಲಿದಾಗ ಆ ಹೂವಿನಂತ ಈಗ welcome ಆಗ್ಲಿ. ಹಾ, ಶಿವಸರ್ ಲಗ್ನ ಮಾಡಿದ್ರೆ ನಾಳೆ ಮಾಡ್ಕೊಂಡು ನಾನು ನೋಡಕ್ ಬರ್ತೀನಿ. ಇಬ್ರಿಗೆ ಅದಕ್ಕೆ ಹೇಳಕತ್ತೀನಿ.
ಇವತ್ತೇ
ಇವತ್ತೈತ್ರಿ ನಿಮ್ ಮಕ್ಳದ್ ಹೇಳಿದೆ. ಹ್ಮ್, ಯಾರ್ದ್ರ ಲಗ್ನದಾಗ ಯಾರ್ದಾರ ಚಾನ್ಸ್ ತಗೋಬೇಕಂತಾರ ಅವ್ರು, ನಿಮ್ದು ಮಾಡಾರಿ. ಹಾ, ಅದಕ್ ನಾ ಹೇಳಾಕತ್ತೀನಿ. ಅದಕ್ ನಿಮ್ ಮನೆಯೊಳಗು ಎಲ್ಲಾ ತಾಯಂದ್ರೆ ನೀವು ಮನಸ್ಸು ಮಾಡಿದಂದ್ರೆ ಈ ಜಗತ್ತನ್ನ ಚೇಂಜ್ ಮಾಡ್ತೀರಿ ನೋಡಿ. ಎಲ್ಲಾ ತೊಟ್ಟಿಲ ತೂಗುವ ಕೈ ಏನ್ರಿ ಜಗತ್ತನ್ನ ತೂಗ್ತದ. ತಾಯಂದ್ರೆ ನೀವು ಜಾಗೃತಿ ಆಗ್ಬೇಕು. ನಿಮ್ಮನ್ನ ಕಾಡೋರು ಬಾಳ ಮಂದಿ ಇರ್ತಾರ, ನಿಮ್ ದಾರಿ ತಪ್ಪಿಸೋರು ಬಾಳ ಮಂದಿ ಇರ್ತಾರ. ಎಲ್ಲಿ ದಾರಿ ತಪ್ಪಬೇಡ್ರಿ, ದಯವಿಟ್ಟು ನಾ ವಿನಂತಿ ಮಾಡ್ಕೊಂತೀನಿ. ನಾ ಹೇಳಿದ ವಿಚಾರ ತಲ್ಯಾಗ ಇಟ್ಕೋರಿ. ಹೂ ಹಾಕಿದ್ರೆ ಏನು ಪಾಪ ಬರೋದಿಲ್ಲ ನಿಮ್ಗೆ. ಅಕ್ಕಿ ಹಾಕಿದ್ರೆ ಅಕ್ಕಿ ಹಾಳಾಕ್ಕವು. ಲಗ್ನದಾಗ ಅಕ್ಕಿ ಹಾಕ್ಬೇಡ್ರಿ, ಎಷ್ಟು ಚೆಲ್ಲಿರ್ತಾರ ನೋಡ್ಬೇಕಲ್ಲ. ಯಾರಿಗ್ ಹೇಳೋದು, ಯಾರಿಗ್ ಹೇಳೋದು? ಅದಕ್ಕ ದಯವಿಟ್ಟು ನೀವೆಲ್ಲ ನಮ್ಮ ಆಲ್ಮೇಲದ ಎಲ್ಲ ಜನಗಳು ನೀವೆಲ್ಲ ಇನ್ನೇವ ಏನಾಗ್ಬೇಕಂದ್ರೆ ಸ್ವಲ್ಪ ಬದಲಾವಣೆ ಆಗ್ಬೇಕು ನಿಮ್ಮ ಮಕ್ಕಳದು. ಈಗ ನಾನ್ ಮಾಡಕ್ ಬರಂಗಿಲ್ಲ ಅದನ್ನ, ನಾ ಹೇಳ್ಬೋದು ಭಾಳ ಅಂದ್ರ. ಮಾಡೋರು ಯಾರು? ಮಕ್ಕಳು ನಡೆದವ್ರು ನೀವು, ಲಗ್ನ ಮಾಡೋರು ನೀವು, ಎಲ್ಲಾ ಮಾಡೋರು ನೀವು, ನಿಮ್ ಕೈಗಿರ್ತೈತಿ. ಏ ಇಲ್ಲಪ್ಪ ನನ್ ಸಸಿ ಬರ್ತಾಳಂದ್ರ ನಾ ಹಿಂಗಾಕಿನ welcome ಮಾಡ್ತೀನಿ ಅಂದ್ರೆ ಅಂದ್ರೆ ಗಂಡನು ಏನ್ ಅನ್ನಕಂಗ್ಲ ಆಯ್ತು, ನಿಂದ ಏನೈತೆ ಹಂಗ ಮಾಡ. ಹ, ಎಲ್ಲಾ ಗಂಡನ್ ರಿಮೋಟ್ ಯಾರ ಕೈಗಿರ್ತೈತ್ರಿ? ಅವ ಯಾರ ಕೈಗಿರ್ತೈತ್ರಿ? ಸೋಕ್ ಯಾರ ಕೈಗಿರ್ತೈತಿ?
ಆಚೆಯಿಂದ ನೀನೇ ಹೋಗಿ ಬಂದಾಯ್ತು ಹದಿನೈದು ದಿವಸ.
ಯಾರ ಕೈಗಿರ್ತೈತ್ರಿ?
ಯಾರ ಕೈ ಇರ್ತೈತ್ರಿ ಶಿಲ್ಪ? ಗೊತ್ತೇ ಇಲ್ಲ ನಿಮ್ಗೆ. ಹಾ ಹಾ ನೋಡ್ರಿ, ಹೋಮ್ ಮಿನಿಸ್ಟರ್ ಕೈಯಾಗ ಇರ್ತೈತಿ ಅದು. ಹಾ ನೋಡ್ರಿ, ಅದಕ್ ನಿಮ್ ಕೈಯಾಗ ಇರ್ತೈತಿ. ಅದಕ್ಕ ನೀವು ಹೆಂಗ್ ತಿರ್ಗಿಸ್ತೀರಿ ಸಂಸಾರದ ಗಾಡಿ ಹಂಗ ಬರ್ತದ. ಅದಕ್ಕ ನೀವು ಮುಂದ ನಾ ಹೇಳಿದ್ದೆಲ್ಲ ನೆನ್ಪಿಟ್ಕೋರಿ. ಸತ್ ಗದಿಗೆ ಮುಂದ ಎಡಿ ಹಿಡಿಬ್ಯಾಡ್ರಿ, ಒಂದೇ ಕಂಡೀಷನ್. ಅದು ನೀವು ಅವ್ನಿಗೆ ಕೊಡ್ಬೇಕಂತಿತ್ತಲ್, ಬೇಕಾದ್ರೆ ಮಠಕ್ಕೆ ತಂದು ಕೊಡ್ರಿ, ನಾ ಊಟ ಮಾಡ್ತೇನೆ. ನಿಮ್ಗೆ ನಿಜವಾಗ್ಲೂ ನೆನ್ಪಿಟ್ಕೋರಿ ನೀವು ಇದನ್ನೆಲ್ಲ ನಾ ಹೇಳಿದ್ದು ಅರ್ಥ ಆಗುತ್ತಲ್ಲ ನಿಮ್ಗೆ? ಮತ್ ಸತ್ಯ ಹಣಕ್ಕೆ ಕೊಡೋದ್ ಕೊಡ್ಬೇಕಂದ್ರೆ ಅದ್ ಹಿಂಗ್ ತಿಳ್ಕೊಬ್ಯಾಡ್ರಿ. ಸಣ್ಣ ಭಾವನೆ ಎಲ್ಲ ನಾನು ಹೇಳುದು ನಿಮ್ಗೆ ತಪ್ಪಿಸ್ಬೇಕಾಗೈತೆ, ಆ ಪದ್ಧತಿ ತಪ್ಪಿಸ್ಬೇಕಾಗೈತಿ ನಾವು. ಆ ಯಾವ ಇದಕ್ಕೆ ಎಡಿ ಹಿಡಿಬೇಡ್ರಿ. ಒಬ್ಬ ಮಹಾಪತಿವ್ರತೆ ಇದ್ಲಂತ ಒಂದ್ ಊರಾಗ. ಮಹಾಪತಿವ್ರತೆ ಏನ್ ಮಾಡ್ತಿದ್ಲ ಅಂತ ಕೇಳಿದ್ರ, ಆಕಿ ಗಂಡ ಮನ್ಯಾಗ ಇದ್ದ. ಇಲ್ಲಿ ಲಕ್ಷ್ಯ ಕೊಡ್ರಿ, ಕುರ್ಚಿ ನೋಡ್ಬೇಡ್ರಿ, ಈ ಕಡೆ ಲಕ್ಷ್ಯ ಕೊಡ್ರಿ. ದಿನಾ ಪೂಜೆ ಮಾಡಕಂತ ಆಕಿ ಮಹಾಪ್ರತಿವ್ರತೆ ಗಂಡನ ಫೋಟೋ ಮ್ಯಾಲ ಹಾಕಿದ್ಲಂತ, ಅದು ನೆಲಕ್ತಿದ್ದಿಲ್ಲ ಅಂತ. ಗಂಡನ ಬಗ್ಗೆ ನಿಲ್ಲಿಸಿ ಅವ್ನ ಡುಬದ ಮೇಲೆ ಇಟ್ಕೊಂಡು ಐದು ಪೂಜೆ ಮಾಡ್ತಿದ್ದ ಆಕಿ ಪತಿವ್ರತೆ. ಅರ್ಥ ಆಯ್ತನ? ಅರ್ಥ ಆಯ್ತೇನ್ರಿ? ನಮ್ಗ್ ಹಂಗ ನಮ್ಮ ಪದ್ಧತಿ. ಅದಕ್ಕೆ ಹಂಗ ಆಗ್ಬ್ಯಾಡ್ರಿ. ಜೀವಂತ ಪ್ರಾಣಿ ಪಕ್ಷಿಗಳಿಗೆ ಬೇಕಾದ್ರೆ ಹಾಕ್ರಿ, ಒಂದಿಷ್ಟು ಕಾಳು ಹಾಕ್ರಿ. ಒಂದ್ ಆಕಳು ಬಂತಂದ್ರ ಒಂದ್ ರೊಟ್ಟಿ ಕೊಡ್ರಿ ಅದಕ್ಕೆ, ಹಾ ಹಣ್ಣು ಕೊಡ್ರಿ. ಮನೆಗ್ ಬಂದಂತ ಕಸ್ಬರಿಗೆ ಮಾರಾರಿ ಕೊಡ್ರಿ. ಒಳಗ್ ಕಂಬಕ್ ಎಡಿ ಹಿಡಿಬ್ಯಾಡ್ರಿ. ಲಕ್ಷ್ಮಿ ಕಂಬ ಪಂಬ ಏನೇನ ಮಾಡಿರಿ ನೋಡ, ಅವು ಯಾವು ತಿನ್ನಂಗಿಲ್ಲ, ತಿನ್ನಂಗಿಲ್ಲ ಅವನ್ನ. ಆ ಅದಕ್ಕ ಅಲ್ಲಿ ಹಂಗ ಸುಮ್ನ ತೋರಿಸ್ರಿ. ಆ ಎಡಿ ತಗೊಂಡೋಗಿ ಯಾರಿಗ್ ಕೊಡ್ರಿ? ತಿನ್ನೋರ್ ತಿನ್ನೋರ್ ಉಣ್ಣಾರ್ ಕೊಡ್ರಿ. ಒಬ್ಬ ನಿಮ್ ಮನೆಗೆ ಯಾರು ಕಸ ಹೊಡ್ಯಾಕ ಬಾಂಡೆ ಬೆಳಗ್ಗೆ ಹೋಗ್ಬೇಕು ಹೆಣ್ಮಗಳು ಬರ್ತಾಳಂದ್ರ ಆಕಿಗ ಆ ಎಡಿ ಕೊಟ್ ಬಿಡ್ರಿ. ಅಲ್ಲೇ ಸುಕ್ಕರ್ ಗೌರಿ ಮಂಗಳ ಗೌರಿ ಎಲ್ಲಾ ತೃಪ್ತಿ ಆಗಿರ್ತಾರೆ. ನೆನ್ಪಿಟ್ಕೋರಿ, ಪಕ್ಕಾ ನೆನ್ಪಿಟ್ಕೋರಿ. ಹಂಗ ಮಾಡಿದ್ರು ಏನ್ ಬಂತ ಬೇಕಾದ್ರೆ ಮಠಕ್ ಬರ್ರಿ, ನಾನು ಇರ್ತೇನೆ, ಗ್ಯಾರಂಟಿ ಕೊಡ್ತೇನೆ. ಅದಕ್ಕ ಅಂತ ಕೆಲಸ ನಾವು ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹಾರೈಸಿ, ಇವತ್ ಸ್ವಲ್ಪ ಲೇಟ್ ಮಾಡಿದ್ವಿ. ಯಾಕಂತ ಕೇಳಿದ್ರೆ ಇನ್ನೇನೋ ಯಾರೋ ನಮ್ ಶಿವ ಸರ್ ಸ್ವಲ್ಪ ಲೇಟ್ ಆಗಿ ಇದ್ ಮಾಡಿದ್ರು, ಅದಕ್ಕಾಗಿ ನಾವು ಈ ವಿಷಯವನ್ನು ಒಯ್ಬೇಕಾಯ್ತು. ಇರ್ಲಿ, ಮುಂದೆ ಏನ್ ನಡೀತದೆ ಅನ್ನುವಂಥದ್ದನ್ನ ಶಿವ ಸರ್ ಹೇಳ್ತಾರೆ, ನಾವೆಲ್ಲರೂ ಕೇಳೋಣ.